ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ರೆ savi nenapu Mahesh YouTube channel. Friends, ಇವತ್ತು ನಿಮಗೆ photoshop ಯಾವ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ banner editing ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತಾ ಇದ್ದೀನಿ. ಬ್ಯಾನರ್ನ ಯಾವ ರೀತಿ ರಚನೆ ಮಾಡ್ಕೋಬೇಕು photoshop ಒಳಗೆ, ಯಾವ ರೀತಿ ಡಿಸೈನ್ ಮಾಡ್ಕೋಬೇಕು photoshop ಒಳಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಒಂದು ಸಿನಿಮ್ಯಾಟಿಕ್ ಬ್ಯಾನರ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು photoshop ಒಳಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ ಈ ಥರ ಒಂದು ಸಿನಿಮ್ಯಾಟಿಕ್ ಬ್ಯಾಕ್ಗ್ರೌಂಡ್ನ ಯಾವ ರೀತಿ ಬ್ಯಾನರ್ನ ಯಾವ ರೀತಿ ರಚನೆ ಮಾಡ್ಕೋಬೇಕು photoshop ಒಳಗೆ, ನಾವು ಏನೆಲ್ಲ ಒಂದು ಪ್ರೊಸೀಜರ್ನ ಫಾಲೋ ಮಾಡ್ಕೋಬೇಕು, ರೆಸಲ್ಯೂಷನ್ ಎಷ್ಟಾಗಬೇಕು, ಹೈಟ್ ಎಷ್ಟಾಗಬೇಕು, ವಿಡ್ತ್ ಎಷ್ಟು ತಗೋಬೇಕು ಅನ್ನೋದನ್ನು ಸಂಪೂರ್ಣ ಇವತ್ತು ನಿಮಗೆ ಬಿಡಿ ಬಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಮುನ್ನ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಿದ್ದವರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಅಲ್ಲಂದ್ರೆ ನೋಟಿಫಿಕೇಶನ್ ಬರ್ತಾ ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರ್ತೀವಿ. ಮೂಲಕ ಹಲವಾರು ಕೆಲವರ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲನೇ ಏನು ಮಾಡ್ಕೋಬೇಕು ಅಂದ್ರೆ ಬ್ಯಾನರ್ ರೆಡಿ ಮಾಡ್ಕೋಬೇಕು ಅಂದ್ರೆ ಒಂದು ಪೇಜ್ ಸೆಟಪ್ ಮಾಡ್ಕೋಬೇಕಾಗುತ್ತೆ. ಪೇಜ್ ಸೆಟಪ್ ಮಾಡ್ಕೋಬೇಕಂತಂದರೆ ಬ್ಯಾನರ್ ನಮ್ಗೆ ಎಷ್ಟು ಸೈಜಲ್ಲಿ ಬೇಕಾಗಿದೆ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕು. ಮೊದಲನೇದಾಗಿ ಫೀಟಲ್ಲಿ ಬೇಕಾಗುತ್ತೆ ಅಂತಂದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಹದಿನೆಂಟು ಇಂಟು ಐದು, ಹದಿನೆಂಟು ಫೀಟು ಪ್ಲಸ್ ಐದು ಫೀಟು ಉದ್ದ ಅಗಲ ಬೇಕಾಗಿದೆ ನಮಗೆ ಬ್ಯಾನರ್. ಸೊ ಒನ್ ಫೀಟಿಗೆ ಎಷ್ಟಾಗುತ್ತೆ ಅಂತಂದರೆ ಹನ್ನೆರಡು ಇಂಚು ಆಗುತ್ತೆ. ಹನ್ನೆರಡು ಹನ್ನೆರಡು ಇಂಚಿಗೆ ಒಂದು ಫೀಟ್ ಆಗುತ್ತೆ. ಹನ್ನೆರಡು ಇಂಚು ಸೇರಿದರೆ ಒಂದು ಫೀಟ್ ಲೆಕ್ಕ ಆಗುತ್ತೆ. ಸೊ ಹದಿನೆಂಟು ಇಂಟು ಐದು ಫೋಟೋ ಸೈಜ್ ಬ್ಯಾನರ್ ನಮಗೆ ಬೇಕಾಗಿದೆ. ಯಾವ ಒಂದು ಕಾರಣಕ್ಕೋಸ್ಕರ ನಾನು ಏನು ಮಾಡ್ಕೊತೀನಿ ಅಂತಂದರೆ ಪೇಜ್ ಸೆಟಪ್ ಮಾಡ್ಕೊತೀನಿ. ಇವಾಗ ನ್ಯೂ ಪೇಜಲ್ಲಿ ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ. ಕ್ರಿಯೇಟ್ ಮಾಡ್ಕೊಂಡು ಇವಾಗ ಇಲ್ಲಿ ನಾನು ಇಂಚಸಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಇಂಚಸ್ಸಲ್ಲಿ, ಓಕೆ, ಇಂಚಸ್ಸಲ್ಲಿ ಹನ್ನೆರಡು ಇಂಟು ಐದು, ಹನ್ನೆರಡು ಇಲ್ಲಿ ಅರವತ್ತು, ಅರವತ್ತಾಗುತ್ತೆ, ಅರವತ್ತು ಕೊಡಬೇಕಾಗುತ್ತೆ. ಸೊ ಹೈಟು ಹೈಟು ಬಂದ್ಬಿಟ್ಟು ಹದಿನೆಂಟು ಇಂಟು ಹನ್ನೆರಡು ಲೆಕ್ಕ ಲೆಕ್ಕ ಮಾಡಿದರೆ ಎರಡು ನೂರ ಹದಿನಾರು. ಓಕೆ, ರೆಸಲ್ಯೂಷನ್ ಬಂದ್ಬಿಟ್ಟು ಸೆವೆಂಟಿ ಟೂ ಕೊಡ್ತಾ ಇದ್ದೀನಿ. ಸಿ ಎಮ್ ಐಗೆ ಕಲರ್ ತಗೋಬೇಕಾಗುತ್ತೆ ಇಲ್ಲಿ. Okay, photo editing R G B colour ತಗೋಬೇಕಾಗುತ್ತೆ. But ನಾವು banner editing ಮಾಡ್ತಾ ಇದ್ದೀವಿ ಅಂತ ಅನ್ನೋ ಆ ಒಂದು ಕಾರಣಕ್ಕೋಸ್ಕರ ಸಿ ಎಮ್ I K ಕಲರನ್ನು ತಗೊತಾ ಇದ್ದೀನಿ. ಓಕೆ, ಈ ಥರ ಒಂದು ಬ್ಯಾಕ್ಗ್ರೌಂಡು ರಚನೆ ಆಗಿದೆ. ಸೊ ಇವಾಗ ಕಲರ್ ಫಿಲ್ ಮಾಡ್ಕೋಬೇಕು. ಈ ಒಂದು ಬ್ಯಾಕ್ಗ್ರೌಂಡಿಗೆ ಕಲರ್ ಫಿಲ್ ಮಾಡ್ಕೋಬೇಕು ಅಂತಂದ್ರೆ ಏನು ಮಾಡ್ಕೋಬೇಕು, ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡ್ಕೊಂಡ್ರೆ ಅನ್ಲಾಕ್ ಆಗುತ್ತೆ ಒಂದು ಲೇಯರು. ಇವಾಗ ಕೆಲಸ ಮಾಡ್ಬೋದು. ಪೇಜ್ಗೆ ಬಣ್ಣವನ್ನು ಫಿಲ್ ಮಾಡ್ಕೋಬೇಕು ಅಂತಂದರೆ ಗ್ರೇಡಿಯಂಟ್ ಟೂಲ್ ಬರಬೇಕಾಗುತ್ತೆ. ಗ್ರೇಡಿಯಂಟ್ ಟೂಲನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರ್ ನೀವು ಇಲ್ಲಿ ಚೂಸ್ ಮಾಡಿಕೊಂಡು ಇದ್ರ ಮೇಲೆ ಜಗ್ಗಿ ಇಲ್ಲಿ ಬಿಟ್ಟು ಈ ಥರ ಬಿಟ್ಟನಪ್ಪ ಅಂತಂದರೆ ಬಣ್ಣ ಫಿಲ್ ಆಗುತ್ತೆ. ಸೊ ಈ ಥರ ಒಂದು ಬ್ಯಾಕ್ಗ್ರೌಂಡ್ ರಚನೆ ಆಗಿದೆ. ಓಕೆ, ಸಾಕಷ್ಟಾಗಿದೆ. ಇನ್ನೂ ಬೇಕು ಯಾವುದಾದ್ರೂ ಬೇಕಿತ್ತು ಅಂತಂದರೆ ಇನ್ನೊಂದು ಲೇಯರ್ ತಗೊಳ್ಳಿ. ಇನ್ನೊಂದು ಲೇಯರ್ ತಗೊಂಡು ಇವಾಗ ಮತ್ತೆ ಒಳ್ಳೆ ಬೇರೆ ಒಂದು ಲೇಯರ್ನ ಮತ್ತೆ ಒಳ್ಳೆ ಬ್ಯಾಕ್ಗ್ರೌಂಡ್ ಒಂದು ಕಲರ್ ಗ್ರೇಡಿಯಂಟ್ ಓವರ್ನ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರನ್ನು ಇಲ್ಲಿ ಚೂಸ್ ಮಾಡ್ಕೊಂಡು ಮತ್ತೆ ಒಳ್ಳೆ ಈ ಥರ ಬಿಟ್ಟಾಯಿತು. ಇವಾಗ ನಾರ್ಮಲಲ್ಲಿ ಬಂದುಬಿಟ್ಟು ಸ್ಕ್ರೀನನ್ನು ಈ ಥರ ರೆಡಿ ಆಗುತ್ತೆ.
ಓಕೆ, ಇಷ್ಟ ಆಯಿತು. ಬ್ಯಾಕ್ಗ್ರೌಂಡ್ ರಚನೆ ಮಾಡ್ಕೊಂಡಿದ್ದೀವಿ. ಎರಡು ಲೇಯರ್ ಮರ್ಜ್ ಮಾಡ್ಕೊಳ್ಳೋಣ. ಎರಡು ಲೇಯರ್ ಮರ್ಜ್ ಮಾಡ್ಕೊಂಡು ಕಂಟ್ರೋಲ್ ಇ ಹೊಡೆದನ ಎರಡು ಲೇಯರ್ ಮರ್ಜ್ ಆಯ್ತು. ಇವಾಗ ಕೂಡ್ಕೊಂಡು ಎರಡು ಲೇಯರ್ ಕೂಡ್ಕೊಂಡು ಇವಾಗ ಕಂಟ್ರೋಲ್ ಡಿ ಹೊಡೀರಿ, ಡಿಸೆಲೆಕ್ಷನ್ ಆಗುತ್ತೆ. ಓಕೆ, ಇಷ್ಟ ಆದ ನಂತರ ನ್ಯೂ ಲೇಯರ್ ತಗೊಳ್ಳಿ. ಇಲ್ಲಿ ಬರಬೇಕಾಗುತ್ತೆ. ಈ ಒಂದು ಲೇಯರ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ನ್ಯೂ ಲೇಯರ್ ಸೆಲೆಕ್ಷನ್ ಆಗುತ್ತೆ. ಇವಾಗ ಬ್ರಷ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ನಿಮ್ಗೆ ಬೇಕಾಗಿರ್ತಕ್ಕಂಥ ಒಂದು ಕಲರ್ನ ಇಲ್ಲಿ ಬ್ರಷ್ ಟೂಲ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ ಒಂದು. ಓಕೆ, ಸೆಲೆಕ್ಷನ್ ಮಾಡಿಕೊಂಡು ಈ ಥರ ಒಂದು ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಳಿ ಈ ಥರ. ಎಂಟರ್. ಸೊ ನೆಕ್ಸ್ಟ್ ಇವಾಗ ಟೆಕ್ಸ್ಟ್ ಬರಿಬೇಕಂತಂದರೆ ನಾನು ಆಲ್ರೆಡಿ ಬರೆದು ಇಟ್ಕೊಂಡಿದ್ದೀನಿ. ಆ ಒಂದು ಟೆಕ್ಸ್ಟ್ನ ಇಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಆ ಒಂದು ಪೇಜ್ನ ತೊಗೊಂಡಿದ್ದೀನಿ. ಇವಾಗ ಈ ಒಂದು ಟೆಕ್ಸ್ಟ್ನ ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ತಾಯಿದ್ದೀನಿ. ಓಕೆ, ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈ ಒಂದು ಫೋಟೋನ ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡೋಣ. ಒಂದು ಟೆಕ್ಸ್ಟ್ನ ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡೋಣ. ಓಕೆ, ಈ ಒಂದು ಟೆಕ್ಸ್ಟ್ನ ಇದರೊಳಗೆ ಏನಾಗಿರ್ತಕ್ಕಂಥ ಒಂದು ಮಾಫಿಯಾ ಚಿತ್ರದ ಒಂದು ಹೆಸರು ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡೋಣ. ಓಕೆ, ಇಷ್ಟ ಆಯಿತು. ಕಲರ್ ಏನಾದ್ರು ಚೇಂಜ್ ಮಾಡಬೇಕು ಅಂತಂದರೆ ಇದಕ್ಕೆ ಲೇಯರಲ್ಲಿ ಬಂದ್ಬಿಟ್ಟು ಇಷ್ಟ ಆದ ನಂತರ ಏನು ಮಾಡ್ಕೋಬೇಕು ಅಂತಂದರೆ ಬೇರೆ ಬೇರೆ ಫೋಟೋಗಳನ್ನ ಆ್ಯಡ್ ಮಾಡ್ಬೇಕಲ್ಲ ಇದರೊಳಗೆ ಅಂತಂದರೆ ಇವಾಗ ಬ್ಯಾಕ್ಗ್ರೌಂಡ್ ಲೇಯರ್ ತಗೊಳ್ಳಿ. ತಗೊಂಡು ಬ್ರಷ್ ಟೂಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಬ್ರಷ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ಸಾಫ್ಟ್ ಟೂಲ್ ಸಾಫ್ಟ್ ಟೂಲ್ ಒಂದು ಯಾವುದಾದ್ರೂ ಒಂದು ಸಾಫ್ಟ್ ಟೂಲ್ನ ಇಲ್ಲಿ ಸೆಲೆಕ್ಷನ್ ಮಾಡ್ಕೊಳ್ಳಿ. ತ್ರೀ ಹಂಡ್ರೆಡ್ದು ಸಾಫ್ಟ್ ಟೂಲ್ ಅಂತ ತೊಗೊತಾ ಇದ್ದೀನಿ. ಇಲ್ಲಿ ನಾನು ವೈಟ್ ಕಲರ್ ಚೂಸ್ ಮಾಡ್ಕೊತಾ ಇದ್ದೀನಿ. ಚೂಸ್ ಮಾಡಿಕೊಂಡು ಸೈಜು ಸ್ವಲ್ಪ ದೊಡ್ಡದು ಮಾಡಿಕೊಂಡು ಇಲ್ಲಿ ಪ್ರೆಸ್ ಮಾಡ್ತೀನಿ. ನ್ಯೂ ಲೇಯರ್ ತಗೊಂಡು ಈ ಒಂದು ಲೇಯರು ಬ್ಯಾಕ್ಗ್ರೌಂಡ್ಗೆ ಅಟ್ಯಾಚ್ಮೆಂಟ್ ಆಯಿತು. ಸಪ್ರೇಟಾಗಿ ಬೇಕು ಅಂತಂತಂದರೆ ನ್ಯೂ ಲೇಯರ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಆಯಿತಾ? ಇವಾಗ ಬ್ರಷ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಎರಡು ಮೂರು ಸತಿ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಈ ಥರ ಆಯಿತಾ. ಇದನ್ನ ಡೂಪ್ಲಿಕೇಟ್ ಇನ್ನೂ ಒಂದು ಲೇಯರ್ ಮಾಡ್ಕೊಳ್ಳಿ. ಅಲ್ಟ್ ಹಿಡಿದು ಕಸಿ ಇದನ್ನು ಇದನ್ನು ತಗೊಂಬಂದು ಈ ಕಡೆ ಬಿಟ್ಬಿಡಿ. ಕಂಟ್ರೋಲ್ ಟಿ ಹೊಡೆದು ಫ್ಲಿಪ್ ಹೊರಿಜೆಂಟಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ಕಡೆ ಸೈಡ್ ತಿರುಗುತ್ತೆ ಒಂದು ಫೋಟೋ. ಹಾಂ, ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ ಈ ಥರ. ಓಕೆ, ಇಷ್ಟ ಆಯ್ತು. ಎಂಟರ್ ಹೊಡೀರಿ. ಈ ಒಂದು ಲೇಯರ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ಮ್ಯಾಜಿಕ್ ಟೂಲ್ನ ಕ್ಲಿಕ್ ಮಾಡ್ಕೊಂಬಿಟ್ಟು ಇದ್ರೊಳಗೆ ಹಾಕಿ.
ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡಿ. ಓಕೆ, ನಾನು ಈ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡ್ತಾಯಿದ್ದೀನಿ. Control A, control C, control W, control V, control alt G ಹೊಡೀರಿ, ಒಂದು ಫೋಟೋ ಅದರೊಳಗೆ ಆ್ಯಡ್ ಆಗುತ್ತೆ. ಕಂಟ್ರೋಲ್ ಟಿ ಹೊಡೆದು ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಳಿ ಈ ಥರ. ಓಕೆ, ಎಂಟರ್. ಎರೇಸರ್ ಟೂಲ್ ತಗೊಂಡು ಕಸಿ ಸ್ವಲ್ಪ ಅಳಿಸ್ಕೊಂಬಿಡಿ ಈ ಥರ. ಎಂಟರ್. ನೆಕ್ಸ್ಟ್ ಈ ಒಂದು ಸೆಲೆಕ್ಷನ್ ಮಾಡ್ಕೊಳ್ಳಿ, ಈ ಒಂದು ಬ್ರಷ್ ಟೂಲನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ಇದನ್ನ ಸೆಲೆಕ್ಷನ್ ಮಾಡಿಕೊಂಡು ಮ್ಯಾಜಿಕ್ ಟೂಲ್ನ ಇದ್ರೊಳಗೆ ಹಾಕಿ ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡಿ. ಶೈನ್ ಶೆಟ್ಟಿದ್ದು ಒಂದು ಫೋಟೋನ ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ತಾಯಿದ್ದೀನಿ. Okay, control A, control C, control W, control V, control alt G ಹೊಡಿರಿ, ಆ ಒಂದು ಫೋಟೋದೊಳಗೆ ಆ್ಯಡ್ ಆಗುತ್ತೆ. ಕಂಟ್ರೋಲ್ ಟಿ ಹೊಡೆದು ಪೂರ್ತಿ ದೊಡ್ಡದು ಮಾಡ್ಕೊಂಬಿಡಿ, ಅಡ್ಜಸ್ಟ್ಮೆಂಟಿಂಗ್ ಆಗೋವರೆಗೆ ಈ ಥರ. ಓಕೆ, ಝೂಮ್ ಮಾಡಿಕೊಂಡು ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಳೋಣ.
Enter.
ಇವಾಗ ಈ ಒಂದು ಫೋಟೋ ಈ ಒಂದು ಫೋಟೋಕ್ಕೆ ಕಲರ್ ಕಲೆಕ್ಷನ್ ಮಾಡ್ಕೊಂಬಿಡೋಣ. ಈ ಒಂದು ಫೋಟೋ ಇದ್ದಂಗೆ ಮಾಡ್ಬಿಡೋಣ. ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡಿಕೊಂಡು ಸೆಲೆಕ್ಷನ್ ಮಾಡ್ಕೊಂಡು ಈ ಒಂದು ಲೇಯರ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಇಮೇಜಲ್ಲಿ ಹೋಗಿ ಅಡ್ಜಸ್ಟ್ಮೆಂಟಿಂಗಲ್ಲಿ ಕ್ಲಿಕ್ ಮಾಡಿಕೊಂಡು ಕಲರ್ ಬ್ಯಾಲೆನ್ಸ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರ್ನ ಆ್ಯಡ್ ಮಾಡ್ಕೋಬೋದು ಈ ಥರ. ಓಕೆ ಮಾಡ್ಕೊಳ್ಳಿ. ಕಂಟ್ರೋಲ್ you ಹೊಡೀರಿ. ಹಾಗೇನೆ ಇಲ್ಲಿ ಸ್ವಲ್ಪ ರೆಡ್ನೆಸಸ್ ಜಾಸ್ತಿ ಮಾಡ್ಕೊಂಬಿಡಿ. ಓಕೆ ಓಕೆ ಸೆಟ್ ಆಯ್ತು ನೋಡಿ. ಆ ಒಂದು ಫೋಟೋಕ್ಕೆ ಈ ಒಂದು ಫೋಟೋಕ್ಕೆ ಮ್ಯಾಚಿಂಗ್ ಆಯ್ತು, ಸ್ವಲ್ಪ ಮ್ಯಾಚಿಂಗ್ ಆಯಿತು, ಸೆಟ್ಟಿಂಗ್ ಆಯಿತು. ಕೆಳಗಡೆ ಒಂದಿಷ್ಟು ಫೋಟೋಸ್ಗಳನ್ನ ಆ್ಯಡ್ ಮಾಡ್ಕೋಬೇಕು ಅಂತಂದರೆ ಮ್ಯಾಜಿಕ್ ಟೂಲ್ನ ಇಲ್ಲಿ ರೆಕ್ಟ್ಯಾಂಗಲ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ಕಾಸ್ಟಮ್ ಶೇಪ್ ಟೂಲ್ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಒಂದಿಷ್ಟು ಕಲರ್ ಶೇಪ್ಗಳೆಲ್ಲ ಲಭ್ಯ ಇರ್ತವೆ. ಶೇಪ್ ಟೂಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಇಲ್ಲಿ ಶೇಪ್ ಟೂಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಒಂದಿಷ್ಟು ಶೇಪ್ಗಳು ಲಭ್ಯ ಇರ್ತವೆ. ನಾನು ರೌಂಡ್ ಶೇಪ್ನ ಸೆಲೆಕ್ಷನ್ ಮಾಡ್ಕೊತಾ ಇದ್ದೀನಿ. ಓಕೆ, ರೌಂಡ್ ಶೇಪ್ನ ಸೆಲೆಕ್ಷನ್ ಮಾಡಿಕೊಂಡು ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರ್ನ ಚೂಸ್ ಮಾಡಿಕೊಂಡು ಈ ಥರ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೋದು. ಓಕೆ, ಕಂಟ್ರೋಲ್ ಟಿ ಹೊಡೆದು ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೋದು ಈ ಥರ. ಓಕೆ, ಎಂಟರ್ ಎಂಟರ್ ಹೊಡೆದು ಇವಾಗ ಈ ಒಂದು ಶೇಪ್ ಟೂಲ್ ಇದೆಯಲ್ಲ, ನಿಮ್ಮ ಮೌಸ್ನ ರೈಟ್ ಬಟನ್ ಕ್ಲಿಕ್ ಮಾಡಿಕೊಂಡು ರೆಸ್ಟಲೈಸ್ ಲೇಯರ್ ಇದೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆ ಒಂದು ಲೇಯರ್ ರೆಸ್ಟಲೈಸ್ ಲೇಯರ್ ಆಗುತ್ತೆ. ಇವಾಗ ನಿಮ್ಮ ಮೌಸ್ನ ರೈಟ್ ಬಟನ್ ಕ್ಲಿಕ್ ಮಾಡಿಕೊಂಡು ಡೂಪ್ಲಿಕೇಟ್ ಲೇಯರ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಸ್ವಲ್ಪ ಈ ಕಡೆ ಸರಿಸ್ಕೊಳ್ಳಿ ಆ ಒಂದು ಲೇಯರ್ನ.
ಓಕೆ, ಎರಡು ಲೇಯರ್ ಆಯಿತು. ಇದೊಂದು ಶೇಪ್ ಲೇಯರ್ನ ಡೂಪ್ಲಿಕೇಟ್ ಲೇಯರ್ ಮಾಡ್ಕೊಳ್ಳೋಣ ಇವಾಗ ಒಂದು, ಮತ್ತು ಒಂದು ಡೂಪ್ಲಿಕೇಟ್ ಲೇಯರ್ ಆಯಿತು. ಇವಾಗ ನಿಮ್ಮ ಕೀಬೋರ್ಡಲ್ಲಿರ್ತಕ್ಕಂಥ ಏರೋ ಮಾರ್ಕ್ ಪಕ್ಕದಲ್ಲಿರ್ತಕ್ಕಂಥ ಏರೋ ಮಾರ್ಕ್ನ ಪ್ರೆಸ್ ಮಾಡ್ಕೊಳ್ಳಿ, ಅಂದರೆ ರೈಟ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಈ ಥರ ಒಂದು ಪೇಜ್ ರೆಡಿ ಆಗುತ್ತೆ. ಒಂದು, ಎರಡು, ಮೂರು ಪೇಜ್ ವೈಟ್ ಬ್ಯಾಕ್ಗ್ರೌಂಡಾಗಿ ರೆಡಿ ಆಗಿದ್ದಾವೆ. ಓಕೆ, ಈ ಒಂದು ಲೇಯರ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ, ಒಂದನೇ ಶೇಪು. ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಫೋಟೋನ ಆ್ಯಡ್ ಮಾಡೋಣ. ಓಕೆ, ಆ್ಯಡ್ ಮಾಡ್ತಾಯಿದ್ದೀನಿ. ಪ್ರಜ್ವಲ್ ದೇವರಾಜ್ ಅವ್ರದ್ದೊಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡ್ತಾಯಿದ್ದೀನಿ. Okay, control A, control C, control W, control V, control alt G ಹೊಡೀರಿ, ಒಂದು ಫೋಟೋ ಅದರೊಳಗೆ ಆ್ಯಡ್ ಆಗುತ್ತೆ. ಕಂಟ್ರೋಲ್ ಟಿ ಹೊಡೆದು ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಳೋಣ, ಎಷ್ಟು ಬೇಕಾಗುತ್ತೆ ಅಷ್ಟು ಫೋಟೋ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಳೋಣ. ಓಕೆ, ಈ ಒಂದು ಲೇಯರ್ ಸೆಲೆಕ್ಷನ್ ಮಾಡ್ಕೊಳ್ಳಿ, ಅಂದರೆ ಶೇಪ್ ಟೂಲ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಫೋಟೋನ ಆ್ಯಡ್ ಮಾಡ್ಕೊಳ್ಳಿ ಮತ್ತೆ ಹೊಳ್ಳಿ. Okay, control A, control C, control W, control V, control alt G ಹೊಡೀರಿ, ಫೋಟೋ ಅದರೊಳಗೆ ಆ್ಯಡ್ ಆಗುತ್ತೆ. ಏರೋ ಮಾರ್ಕ್ ಡೌನ್ ಮಾರ್ಕ್ನ ಕ್ಲಿಕ್ ಮಾಡಿಕೊಂಡು ಓಕೆ, ಈ ಥರ ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಂಬಿಡೋಣ. ಓಕೆ, ಈ ಒಂದು ಲೇಯರ್ ಸೆಲೆಕ್ಷನ್ ಮಾಡ್ಕೊಳ್ಳಿ, ಮ್ಯಾಜಿಕ್ ಟೂಲ್ನ ಇದರಲ್ಲಿ ಹಾಕಿ. ಓಕೆ, ಬೇರೆ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡೋಣ. Okay, control A, control C, control W, control V, control alt G ಹೊಡೀರಿ, ಆ ಒಂದು ಫೋಟೋ ಅದರೊಳಗೆ ಆ್ಯಡ್ ಆಗುತ್ತೆ. ಕಂಟ್ರೋಲ್ ಟಿ ಹೊಡೆದು ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಂಬಿಡೋಣ ಈ ಥರ. ಓಕೆ, ನೋಡಿ ಈ ಥರ ರೆಡಿಯಾಗಿದೆ. ನೋಡ್ತಾ ಇದ್ರಲ್ಲ ಗೈಸ್, ಈ ಥರ ಒಂದು ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು photoshop ನಾನು ತಿಳಿಸ್ಕೊಡಿದ್ದೀನಿ ಇವತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching, thank you, bye.